ಎಲ್ಲ ಅಣ್ಣ ತಮ್ಮಂದರು, ಅಕ್ಕ ತಂಗಿರೇ, ಯಾವ ಒಂದು ಉದ್ದೇಶದಿಂದ ಇವತ್ತು ತಮ್ಮೆಲ್ಲರನ್ನು ಕರೆಸಿದ್ದೀವಿ, ಇಲ್ಲಿ ತಾವು ಬಂದಿದ್ದೀರಿ. ಏನು ಮುಂಬರುವಂತ 26ನೇ ತಾರೀಕು ನಡೆಯುವಂತ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಮಾನ್ಯ KV ಗೌತಮ್ರು ಬರ್ತಾರೆ, ಏನು ಸ್ವಲ್ಪ ಹೊತ್ತು ಬಿಟ್ಕೊಂಡು ಬರ್ತಾರೆ. ಎಲ್ಲರೂ ಕಾಣಿಸ್ಬೇಕು ಅವರು, ಯಾಕಂದ್ರೆ ಯಾರು ನೋಡಿಲ್ಲ, ಬರ್ತಾರೆ. ಅವ್ರಿಗೋಸ್ಕರ ಏನು ಕಾಂಗ್ರೆಸ್ ಪಕ್ಷದ ಕೈ ಚಿಹ್ನೆ ಇದೆ, ಇದಕ್ಕೆ ವೋಟ್ ಕೇಳಿ ತಮ್ಮಿಂದ ಸಹಕಾರ ತಗೊಂಡು ಅವರನ್ನ ಈ ಜಿಲ್ಲೆಯಲ್ಲಿ ಗೆಲ್ಲಿಸಬೇಕು ಅನ್ನೋ ಸದುದ್ದೇಶದಿಂದ ತಮ್ಮನ್ನೆಲ್ಲ ಕರೆಸಿದ್ದಾರೆ. ನಾಯಕರು ಬರೋದಿದ್ದಾರೆ, ಅವರು ಬಂದು ತಮಗೇನು ಸಂದೇಶ ಕೊಡ್ಬೇಕು ಕೊಡ್ತಾರೆ. ನಾವು ಯಾಕೆ ಕಾಂಗ್ರೆಸ್ಗೆ ವೋಟ್ ಹಾಕ್ಬೇಕು ಫಸ್ಟ್ ಅದು ನಾವು ಅರ್ಥ ಮಾಡ್ಕೋಬೇಕು. ಇದರಿಂದ ಪೂರ್ವಿಕವಾಗಿ ಹಿಂದೆ ನಮ್ಮವರು ಯಾವ ಪಕ್ಷದಲ್ಲಿ ಬರ್ತಾ ಇದ್ರು, 75 ವರ್ಷದಿಂದ ಅವ್ರು ಯಾವ ರೀತಿ ಆ ಕಾಂಗ್ರೆಸ್ ಪಕ್ಷದ ನೆಲೆಯಲ್ಲಿ ಜೀವನ ಮಾಡ್ಕೊಂಡು ಹೋಗ್ತಾ ಇದ್ರು, ಬಡವರಿಗೆ ಯಾವ ರೀತಿ ಸವಲತ್ತು ಸಿಗ್ತಾ ಇತ್ತು ಅಂತ ಎಲ್ರಿಗೂ ಗೊತ್ತಿದೆ. ಈಗ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ ಮೇಲೆ ಸಿದ್ದರಾಮಯ್ಯನವರು, ಆ ಹಿಂದೆ ಬಿಜೆಪಿ ಸರ್ಕಾರ ಇತ್ತು, ಬೊಮ್ಮಾಯಿ ಅವ್ರ ಸರ್ಕಾರ ಇತ್ತು, ನರೇಂದ್ರ ಮೋದಿ ಸೆಂಟ್ರಲ್ ಅಲ್ಲಿದ್ದ. ಆತ್ಮ ಕರ್ನಾಟಕದಲ್ಲಿ ಬಂದು ಚುನಾವಣೆ ಮುಂಚೆ ಪ್ರಚಾರ ಮಾಡಿದಾಗ ಏನ್ ಹೇಳ್ತಾ ಇದ್ರು ಗೊತ್ತಾ? ಡಬ್ಬಲ್ ಇಂಜಿನ್ ಸರ್ಕಾರ ಅಂತ. ಅಲ್ಲಿಗೇನು ಎರಡು ಇಂಜಿನ್ಗಳಿದ್ದಂಗೆ, ಒಂದು ನಿಂತೋದ್ರೆ ಮತ್ತಿನ್ನೊಂದು ಸೆಲ್ಫ್ ಎತ್ಕೊಳ್ಳೋದು. ಅದು ಅಭಿವೃದ್ಧಿಯಲ್ಲಿ ಹಂಗಿರ್ಬೇಕು. ಮಾತಿಗೆ ಇಂಜಿನ್ ಇದ್ರೆ ಬೇಕಾಗಿಲ್ಲ, ಅಭಿವೃದ್ಧಿಯಲ್ಲಿ ಆ ಥರ ಇರಬೇಕು. ಬಾಯಿ ಬಡ್ಕೊಂಡ ಬೆಂಗಳೂರಲ್ಲಿ ಬಂದು ಕ್ಯಾನ್ವಾಸ್ ಅಲ್ಲಿ ಮೋದಿ 25 ಕಿಲೋಮೀಟರ್ ರಸ್ತೆನ ತಡೆ ಮಾಡಿಸಿದ, ಹೂಗಳು ಚಲಿಸ್ಕೊಂಡ. ಮಹಾಭಾರತದಲ್ಲಿ ದುರ್ಯೋಧನ ಪಾತ್ರ ಬಂದಾಗ ಹೂಗಳು ಚೆಲ್ತಾರೆ, ಡ್ಯಾನ್ಸ್ಗಳು ಮಾಡ್ತಾರೆ. ಆ ಥರ ಮೂಟೆಗಳು ಮೂಟೆಗಳೇ ಟನ್ಗಳು ಹೂಗಳನ್ನ ಚೆಲ್ಲಿಸ್ಕೊಂಡ, ಬಗ್ಗಿ ಬಗ್ಗಿ ನಮಸ್ಕಾರ ಮಾಡ್ದ. ಏನಂತ? ಬಿಜೆಪಿಗೆ ಓಟ್ ಹಾಕ್ಬೇಕು ಅಂತ. ಆದ್ರೆ ಕಾಂಗ್ರೆಸ್ನವ್ರು ಏನ್ ಹೇಳಿದ್ರು? 5 ಗ್ಯಾರಂಟಿಯನ್ನು ಕೊಟ್ಟರು. ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಬಂದ್ರೆ ನೀವು ಓಟ್ ಕೊಟ್ರೆ ನಾವು ಈ ಸವಲತ್ತನ್ನು ಕೊಡೋಕೆ ಸಿದ್ಧವಾಗಿದ್ದೀವಿ, ಹೇಳಿದ ಮಾತನ್ನು ನೋಡ್ಕೊಳ್ತೀವಿ ಅಂತಕ್ಕ ಮಾತನ್ನು ಹೇಳಿದ್ರು. ಆದ್ರೆ ಡಬಲ್ ಇಂಜಿನ್ ಸರ್ಕಾರ, ಕೇಂದ್ರ ಸರ್ಕಾರ ಇರ್ತಕ್ಕಂಥವ್ರು 50 ಗ್ಯಾರಂಟಿ ಹೇಳ್ಬೋದಾಗಿತ್ತಲ್ಲ, ಯಾಕೆ ಹೇಳಲಿಲ್ಲ? ಯಾಕೆ ಹೇಳಲಿಲ್ಲ? ಬಾಯಿ ಮಾತಲ್ಲಿ ಜನರನ್ನು ವಂಚಿಸಿ ಓಟ್ ತಗೊಂಡು ಸವಲತ್ತು ಕೊಡ್ತೀರಾ, ತೊಂದರೆ ಮಾಡುವಂತ ಮಟ್ಟದಲ್ಲಿ ಅವರು ಪ್ರಚಾರ ಮಾಡಿದರು. ಆದ್ರೆ ಈ ಸಿದ್ದರಾಮಯ್ಯ ಸರ್ಕಾರ ಏನು ಮಾತು ಕೊಟ್ಟು ಗೆಲ್ಲಿಸಿದ್ರಿ, ತಾವೆಲ್ಲ ಮನಸ್ಸು ಮಾಡಿ ಅಧಿಕಾರಕ್ಕೆ ಬಂದರು. ಬಂದ್ಮೇಲೆ ಏನ್ ಹೇಳಿದ್ರು? 5 ಗ್ಯಾರಂಟಿ ಕೊಡೋಕವ್ರಂತ ದುಡ್ಡಿಲ್ಲ, ಕೊಡೋಲ್ಲ, ಸರ್ಕಾರ ಬಿದ್ದೋಗುತ್ತೆ, ಮತ್ತೆ ನಮ್ಮ ಸರ್ಕಾರ ಬರುತ್ತೆ ಅಂತಕ್ಕಂಥ ಸುಳ್ಳು ಮಾತುಗಳನ್ನ ಹೇಳಿದ್ರು. ಈಗ ಅದೇ 2000 ರೂಪಾಯಿ ಹೆಣ್ಣು ಮಗಳಿಗೆ 200 ಯೂನಿಟ್ ವಿದ್ಯುತ್ ಶಕ್ತಿ, ಬಸ್ಸಲ್ಲಿ ಶಕ್ತಿ ಪ್ರಯಾಣಕ್ಕೆ, ಆ ವಿದ್ಯಾವಂತ ಕೆಲಸ ಇಲ್ದಿರ್ತಕ್ಕಂಥ ಗ್ರಾಡ್ಯುಯೇಟ್ಸ್ಗೆ 3,000 ರೂಪಾಯಿ, 1,000 ಈ ಥರ ಎಲ್ಲ ಕೊಡ್ತಾನೆ ಇದ್ದಾರೆ. ಯಾರು ನಿಂತಿದೆ ಕೆಲವಾರು ಟೈಮಲ್ಲಿ ಹಿಂದೂ ಮುಂದೆ ಆಗ್ಬೋದು, ಅದು ಬಿಟ್ಟರೆ ಬರ್ತಾನೆ ಇದೆ. ಯಾರು ಅಪ್ಲೈ ಮಾಡ್ಕೊಂಡಿದ್ದಾರೆ ಅವರಿಗೆಲ್ಲ ಬರ್ತಾನೆ ಇದೆ. ಇದಕ್ಕಿಂತ ಮತ್ತೆ ನಮ್ಗೆ ಇನ್ನೇನು ಬೇಕು? ಹೋಗ್ಲಿ, ಈಗ ಮೋದಿ ಮೊನ್ನೆ ಬೆಂಗಳೂರಲ್ಲಿ ಬಂದು ಮಂಡ್ಯದಲ್ಲೇ ಪ್ರಚಾರ ಮಾಡಿದ್ದಾರೆ ಗ್ಯಾರಂಟಿಗಳು ಅಂತ. ಆ ಗ್ಯಾರಂಟಿಗಳು ನಮ್ಗೆ ಏನು ಅನುಕೂಲ ಆಗೋದಿಲ್ಲ. ಬುಲೆಟ್ ಟ್ರೈನ್ ಅಂತೆ, ನೀವು ಯಾರಾದ್ರೂ ಬುಲೆಟ್ ಟ್ರೈನಲ್ಲಿ ಹೋಗ್ತೀರಾ? ನಾವು ಹೋಗೋಕ್ಕಾಗಲ್ಲ, ನೀವು ಹೋಗ್ತೀರಾ? ಯಾಕೆ ಬೇಕಿಂತ ಗ್ಯಾರಂಟಿಗಳು? ಬಡವರ ಬಗ್ಗೆ, ಬಡವರು ಬೆಳೆಯೋದಕ್ಕೆ, ಬಡವರು ಮಕ್ಕಳು ವಿದ್ಯಾಭ್ಯಾಸದಲ್ಲಿ ಮುಂದುವರಿಯೋದಕ್ಕೆ ಸಹಕಾರ ಕೊಟ್ಟರೆ ಆ ಸರ್ಕಾರ ನಮ್ಮ ತಲೆ ಮೇಲೆ ಇರಲಿ, ಅವ್ರಿಗೆ ಸಹಕಾರ ಮಾಡೋಣ ಅಂತ ಅವ್ರು ಓಟ್ ಕೊಡೋಣ. ಇದು ಬಂದು ಬೂಟಾಟಿಕೆ ಮಾಡಿಬಿಟ್ಟು ಹೇಳ್ಕೊಂಡು ಬರ್ತಾ ಇದ್ದಾರೆ. ಇನ್ನೊಂದು ಮಾತು ಹೇಳ್ತೀನಿ, ಶ್ರೀರಾಮ ಮೊನ್ನೆ ಡೆಲ್ಲಿಯಲ್ಲಿ, ಅಯೋಧ್ಯೆಯಲ್ಲಿ ರಾಮರ ಪ್ರತಿಷ್ಠಾಪನೆ ಮಾಡಿದ್ರು. ಹೇಳಬಾರ್ದು, ಹೇಳ್ತೀವಿ. ಯಾಕಂದ್ರೆ ಬಿಜೆಪಿಯವರು ರಾಮನ್ನ ಅಸ್ತ್ರವಾಗಿಟ್ಕೊಂಡು ವೋಟ್ ಕೇಳ್ತಾ ಇದ್ದಾರೆ. ಅದಕ್ಕೆ ನಾವು ಕೌಂಟರ್ ಆಗಿ ಮಾತಾಡದೇ ಇದ್ರೆ ತಪ್ಪಾಗುತ್ತೆ, ಮಾತಾಡ್ಬೇಕಾಗ್ತದೆ. ಏನು ರಾಮ ಮೊನ್ನೆ ಮೋದಿ ಅಯೋಧ್ಯೆಯಲ್ಲಿ ಬಾಲರಾಮ ಪ್ರತಿಷ್ಠಾಪನೆ ಮಾಡಿದ. ಇದಕ್ಕೆ ಮುಂಚೆ ರಾಮ ಇಲ್ವಾ? ನಾವೆಲ್ಲ ಪೂಜೆ ಮಾಡ್ತಾ ಇಲ್ವಾ? ಶ್ರೀರಾಮನವರು ಮಾಡ್ತಾ ಇಲ್ವಾ? ಯಾವಾಗಲೂ ರಾಮನ ದೇವಸ್ಥಾನಗಳಿಲ್ವಾ? ಎಲ್ಲರೂ ಹಿಂದೂಗಳು ಪ್ರತಿಯೊಬ್ಬರು ರಾಮರ ಭಕ್ತರೇ ಅಲ್ವಾ? ನೀವು ಹೊಸದಾಗಿ ಸೃಷ್ಟಿ ಮಾಡಿ ಬಾಲರಾಮ ಅಂತ ಹೆಸರಿಟ್ಕೊಂಡು ಓಟಿಗೆ ಬರ್ತಾ ಇದ್ರು. ಒಂದು ಕೆಲಸ ಮಾಡ್ರಿ, ಪವರ್ ನಿಮ್ಮ ಕೈಯಲ್ಲಿತ್ತು, ಅದೇ ಎಲೆಕ್ಷನ್ ಕಮಿಷನ್ ಹೇಳ್ಬಿಟ್ಟು ಹೂವು ಬದಲು ರಾಮನೇ ಸಿಂಬಲ್ ಆಗಿ ತಗೊಂಡ್ಬಿಟ್ರಿ. ಬ್ಯಾಲೆಟ್ ಪೇಪರ್ ರಾಮ ಬಂದ್ಬಿಟ್ರೆ ಹಿಂದೂ ಮುಸ್ಲಿಂ ಎಲ್ಲರೂ ಓಟ್ ಹಾಕ್ಬಿಡ್ತಾರೆ. ಇದು ಜನರನ್ನ ದೇವ್ರು ಇದಾನೆ ಇವತ್ತಲ್ಲ, 75 ವರ್ಷದ ಕಾಂಗ್ರೆಸ್ ಆಡಳಿತ ಹುಟ್ಟು ಬಂದಾಗ್ನಿಂದ ರಾಮರಿದ್ದಾರೆ. ತ್ರೇತಾಯುಗದ ರಾಮರು, ಕಲಿಯುಗದ ರಾಮರೇ ಅಲ್ವೇ ಅಲ್ಲ. ಅವರನ್ನು ನಾವು ಆಧಾರವಾಗಿ ಇಟ್ಟುಕೊಂಡು ಅವ್ರು ನಡೀತಕ್ಕ ನಡವಳಿಕೆಗಳಲ್ಲಿ ನಾವು ಚೆನ್ನಾಗಿ ನಡೀಬೇಕು. ಅವ್ರು ಯಾವ ಥರ ರಾಮ ಅಂದ್ರೆ ಏನು, ರಾವಣ ಅಂದ್ರೆ ಏನು, ಆಂಜನೇಯ ಅಂದ್ರೆ ಏನು, ಸೀತೆ, ಇವೆಲ್ಲ ಕೂಡ ಆಧಾರಗಳು ಆವತ್ತಿಂದ ಇದೆ. ಇವತ್ತು ಎಲೆಕ್ಷನ್ಗೋಸ್ಕರ ಇವರು ರಾಮರನ್ನ ಅಡ್ಡ ಇಟ್ಕೊಂಡ್ಬಿಟ್ಟು ಮೊನ್ನೆ ಮಂಡ್ಯಗೆ ಮೋದಿ ಬಂದಿದ್ದಾರೆ. ಇವರೊಬ್ರು ಮಾತಾಡೋಕೆ ಕೇಳ್ತಾ ಇದ್ದಾರೆ ಮೈಕ್ ಹತ್ರ. ಮೈಕ್ ಎತ್ಕೊಂಡ ತಕ್ಷಣ ಜೈ ಶ್ರೀರಾಮ್ ಅಂದ.
ಹಾಂ, ಸರಿ ಸರಿ.
ರಾಮ ನೆನ್ನೆ ಬಂದಿದ್ದು, ಆವತ್ತಿನಿಂದ ಇಲ್ವಾ? ರಾಮನ ಅಸ್ತ್ರವಾಗಿ ಇಟ್ಕೊಂಡು ಎಲೆಕ್ಷನ್ಗೋಸ್ಕರ ಬಳಸ್ಕೊಂಡು ಓಟ್ ಕೇಳೋಕೆ ಬರ್ತಾರೆ. ನಾಚಿಕೆ ಆಗಲ್ವಾ? ನಾಚಿಕೆ ಆಗಲ್ವಾ ಅಂತ ನಾನು ಮೊನ್ನೆ ಮುಳಬಾಗಿಲು ಇಲ್ಲಿಗೆ ಸೇರಿದ್ರು ಹೇಳಿದ್ದು ಬಾಲರಾಮ. ಬಾಲರಾಮ ಅಂದ್ರೆ ಅರ್ಥ ಏನು? ನೀವು ಹುಟ್ಟಿಸಿದ ರಾಮನ, ಇಲ್ಲ ದಶರಥನ ಹುಟ್ಟಿಸಿದ ರಾಮನ ತ್ರೇತಾಯುಗದಲ್ಲಿ? ಇವೆಲ್ಲ ಚುನಾವಣೆ ಗಿಮಿಕ್ಸ್ಗಳು. ದಯವಿಟ್ಟು ಕಾಂಗ್ರೆಸ್ಸು ಬಡ ಬಗ್ಗರಿಗೆ ಆದಿ ಕಾಲದಿಂದಲೂ ಬಂದಿರತಕ್ಕಂಥ ಪಕ್ಷ ಅದು. ಅವ್ರ ಕೈ ಬಿಡಲ್ಲ, ಅವ್ರಿಗೆ ಅನುಕಂಪ ಇದೆ. ಈಗೇನಲ್ಲ, ಇಂದಿರಾ ಗಾಂಧಿ ಪೀರಿಯಡ್ ಅಲ್ಲಿ ಕಾಂಗ್ರೆಸ್ ಅಂದ್ರೆ ಕೆಲಸ ಬಾರ್ದವನಿಗೂ ಸಿಂಬಲ್ ಕೊಟ್ಟಿರ್ತ ಗೆಲ್ತಾ ಇದ್ದ. ಬಟ್ ಕೆಲವು ಕಾಲದಲ್ಲಿ ಅದು ಚೇಂಜ್ ಆಗಿತ್ತು, ಈಗ ದಾರಿಗೆ ಬಂದಿದೆ. ಸಿದ್ದರಾಮಯ್ಯ ಸರ್ಕಾರ ಒಳ್ಳೆ ಆಡಳಿತ ಕೊಡ್ತದೆ. ದಯವಿಟ್ಟು ಏನ್ ಯಾರು ಸುಳ್ಳು ಹೇಳ್ತಾರೆ, ಎಲ್ಲ ಸುಳ್ಳು ಇದೆ. ಅಯ್ಯೋ ರಾಮನಪ್ಪ, ಅಯ್ಯೋ ಮೋದಿನಪ್ಪ, ಏನು ದೇವರಾಣೆ ಮಾಡಿಲ್ಲ. ಹೊರದೇಶಗಳಲ್ಲಿ ಹೋಗ್ಬಿಟ್ಟು ತಾನೇನು ಅಂತ ಗೆಟಪ್ ತೋರ್ಸ್ಕೊಳ್ಳೋದನ್ನು ಬಿಟ್ರೆ ನಮ್ಮ ದೇಶಕ್ಕೆ ಮಾಡಿರ್ತಕ್ಕ ಸವಲತ್ತು ಅಷ್ಟಕ್ಕಷ್ಟೇ ಇದೆ. ಅದಕ್ಕೋಸ್ಕರ ದಯವಿಟ್ಟು ಬರ್ತಾರೆ, ನಾಯಕರು ಬರ್ತಾರೆ, ಕ್ಯಾಂಡಿಡೇಟ್ ಬರ್ತಾನೆ. ಇದಕ್ಕಿಂತ ಉತ್ತಮ ಕ್ಯಾಂಡಿಡೇಟ್ ಇದುವರೆಗೂ ನಮ್ಗೆ ಕೋಲಾರಕ್ಕೆ ಬಂದಿಲ್ಲ, ದೇವರಾಣಿ ಹೇಳ್ತೀವಿ. ಅಂತ ಕ್ಯಾಂಡಿಡೇಟ್ ಅನ್ನು ಇವತ್ತು ಪಾರ್ಟಿ ಲೀಡರ್ಸ್ ಇದು ಮಾಡಿ ಅವ್ರು ಸಿಂಬಲ್ ಕೊಟ್ಟಿದ್ದಾರೆ, ಬರ್ತಾನೆ. ನಿಮ್ಗೆಲ್ಲ ಕೈ ಮುಗಿದು ಕೇಳ್ಕೊಳ್ತಾನೆ. ದಯವಿಟ್ಟು ಒಬ್ಬರಿಗೊಬ್ರು ಹೇಳ್ಕೊಂಡು ಸುಳ್ಳು ಮಾತುಗಳ ಕತೆ ಗಮನ ಕೊಡ್ಬೇಡಿ. ಮೋದಿ ರಾಮ ಬಿಟ್ಬೇಡ್ರಿ. ನಮ್ಮ ಕಾಂಗ್ರೆಸ್ ಸರ್ಕಾರ ಇದೆ, ಸವಲತ್ತುಗಳು ಕೊಡ್ತಾ ಇದೆ, ಇದಕ್ಕಿಂತ ಮತ್ತೇನ್ ಬೇಕು? ನೀವು ಇವತ್ತೇನಾದ್ರೂ ಅವ್ರಿಗೆ ಅಧಿಕಾರ ಮತ್ತೆ ಕೈ ಕೊಟ್ರೆ ಸೆಂಟ್ರಲ್ ಅಲ್ಲಿ ನಿಮ್ಗೆ ಇನ್ನೂ ಸ್ಕೀಮ್ಗಳು ಜಾಸ್ತಿ ಆಗ್ತವೆ, ನಿಮ್ಮ ಮನೆ ಬಾಗಿಲು ಬರ್ತವೆ. ಅದ್ರಲ್ಲಿ ಎರಡನೇ ಮಾತಿಲ್ಲ ಅಂತಕ್ಕಂಥ ಮಾತನ್ನು ಹೇಳಿ ನಾನು. ದಯವಿಟ್ಟು ಸುಳ್ಳುಗಳು ಹೇಳ್ತಾರೆ, ಊರಲ್ಲಿ ಇರ್ತಾರೆ, ಯಾರೋ ಒಬ್ಬ ಮನುಷ್ಯ ಇರ್ತಾನೆ, ಅವನ ಯಾವ ರಾಮನ್ ಹಿಡ್ಕೊಂಡೇ ಇರ್ತಾನೆ. ನಾನು ಒಂದು ಮಾತನ್ನು ಹೇಳ್ತೀನಿ, ಇವಾಗ ದಿವಂಗತ ಮಾನವ ವಜ್ರಪ್ಪನವ್ರ ಮಾತನ್ನು ಹೇಳ್ತೀನಿ, ಆವಣಿಯವರಿಗೆ, ಈ ಲೋಕಲ್ ಇರೋರಿಗೆ. ರಾಮಕೃಷ್ಣ ಹೆಗಡೆ ಸರ್ಕಾರ ಇದ್ದಾಗ ಸಾಲ ಮನ್ನಾ ಮಾಡಿದ್ರು. ಸಾಲಕ್ಕೆ ಸಿಕ್ಕಾಕೊಂಡಿದ್ದ ವಜ್ರಪ್ಪ. ಆವಾಗ ಎಲ್ರಿಗೂ ಹೇಳ್ತಾ ಇದ್ದ, ದೇವರಪ್ಪ ರಾಮಕೃಷ್ಣ ಹೆಗಡೆ ಸಾಲ ಮನ್ನಾ ಮಾಡಿದ ಅಂತ. ಬಟ್ ಆದ್ರೆ ಓಟ್ ಯಾವ್ದಕ್ಕೆ ಹಾಕ್ತಿ ಅಂದ್ರೆ, ಸ್ವಾಮಿ ನಾನು ಕಾಂಗ್ರೆಸ್ ಅಲ್ವಾ ಅಂತ ಅದು ತಿಳ್ಕೊಬೇಡಿ. ಯಾರು ನಮ್ಮ ಸಹಾಯ ಸ್ಕೀಮ್ಸ್ ಕೊಟ್ಟಿದ್ದಾರೆ, ಅನುಕೂಲ ಮಾಡಿದರೆ ಅವ್ರಿಗೆ ಓಟ್ ಹಾಕಿ. ನೀತಿ ತಪ್ಪದೆ ಓಟ್ ಹಾಕ್ಬೇಕು. ನೀತಿ ಬಿಟ್ಟು ನಡೆದ್ರೆ ನಮ್ಗೆ ದೇವ್ರು ಒಳ್ಳೇದು ಮಾಡೋದಿಲ್ಲ. ದಯವಿಟ್ಟು ಎಲ್ಲರೂ ಅಷ್ಟೇ, ಯಾರಾಗಿರ್ಬೋದು, ದಯವಿಟ್ಟು ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕಿ ಆಡಳಿತ ಒಳ್ಳೆ ಆಡಳಿತ ನಿಂತ್ಕೊಂಡು. ಈಗ ಸಿದ್ದರಾಮಯ್ಯ ಅವರು ಇಡೀ ಕರ್ನಾಟಕ ಎಲ್ಲ ಓಡಾಡ್ತಾ ಇದ್ದಾರೆ. ಯಾಕೆ ಓಡಾಡ್ತಾರೆ? ಅವ್ರ ಅದಕ್ಕೆ ಸ್ಕೀಮ್ಸ್ ಕೊಟ್ಟಿದ್ದಾರೆ, ನೀವು ತಿಳ್ಕೊಂಡು ಓಟ್ ಹಾಕ್ಬೇಕು. ಆಗ ಅವ್ರು ಓಡಾಡ್ತಾರೆ. ಯಾಕೆ ಓಡಾಡ್ತಾರೆ? ನಮ್ಮ ಜನಕ್ಕೆ ಮನವರಿಕೆ ಮಾಡೋಣ, ಇನ್ನೂ ಅವ್ರಿಗೆ ಹೆಚ್ಚಿನ ಸವಲತ್ತು ಕೊಡೋಣ, ನಮ್ಗೆ ಆಡಳಿತ ಕೊಡ್ಲಿ ಅಂತ ದೃಷ್ಟಿಯಲ್ಲಿ ಅವರು ಹೋರಾಟ ಮಾಡ್ತಾ ಇದ್ದಾರೆ. ಅದಕ್ಕೆಲ್ಲ ತಾವು ಮನಸ್ಸು ಮಾಡಿ, ದೊಡ್ಡ ಮನಸ್ಸು ಮಾಡಿ ಕಾಂಗ್ರೆಸ್ ಪಕ್ಷನ ಬಿಟ್ಟು ತಾವು ಯಾವುದಕ್ಕೂ ಮತ ಹಾಕಬಾರ್ದು. ಹಾಕಿದ್ರೆ ಅದರಿಂದ ಫಲ ಇಲ್ಲ. ತಿನ್ನೋದು ಒಂದು ಮನೆಯಲ್ಲಿ, ಓಟ್ ಹಾಕೋದೊಬ್ಬರಿಗಾದ್ರೆ ನಿಮಗೆ ಯಾರಾಗಿರ್ಬೋದು ದೇವ್ರು ಒಳ್ಳೇದು ಮಾಡೋಲ್ಲ. ದಯವಿಟ್ಟು ಯಾರು ಋಣ ಹರಿಸ್ಬೇಕು, ಕೊಟ್ಟು ಅನ್ಕೆ ಋಣ ಹರಿಸ್ಬೇಕು. ಒಬ್ಬ ಸಾಹುಕಾರ ನಿನ್ ಕಷ್ಟದಲ್ಲಿ ಸಹಾಯ ಮಾಡ್ತಾರೆ, ಅವ್ನು ನೀವೇನ್ ಮಾಡ್ತೀರಿ? 100 ಸಮಸ್ಯೆ ಇದ್ರು ಬಾಧಾದ್ರ ಒಂದ್ ಕೆಲಸ ಎರಡು ಕೆಲಸ ಮಾಡ್ತೀರಿ, ಅದು ಋಣ. ಸೇಮ್ ಇದು ಹಂಗೆ ಕಾಂಗ್ರೆಸ್ ಸರ್ಕಾರ ಕೊಟ್ಟಿರ್ತಕ್ಕಂಥ ಗ್ಯಾರಂಟಿಗಳಿಗೆ ನೀವು ಗೌರವ ಕೊಡಬೇಕು, ಆ ಪಕ್ಷನ ಗೆಲ್ಲಿಸ್ಬೇಕು, ಆ ಅಭ್ಯರ್ಥಿನ ತರಬೇಕು. ಇಲ್ಲ ಅಂದ್ರೆ ಇಷ್ಟು ಮಾಡಿದ್ದಕ್ಕೆ ಅವ್ರಿಗೆ ನೋವಾಗ್ತದೆ. ಹೇಳ್ತಾರೆ ಬಿಜೆಪಿ ಅವರು, ಅವ್ರ ಸರ್ಕಾರ ಬಿದ್ದೋಗುತ್ತೆ, ನಾವು ಬಂದ್ಬಿಡ್ತೀವಿ ಅಂತ. ಸಾಧ್ಯವೇ ಇಲ್ಲ. 5 ವರ್ಷ ಸರ್ಕಾರ ಇದು, 1 ವರ್ಷ ಕಳೆದು ಬಂದಿದೆ, ಇನ್ನು 4 ವರ್ಷ ಆಡಳಿತ ಇದ್ದೇ ಇರ್ತದೆ. ಅದನ್ನ ಯಾವ ಏನು ಮಾಡೋಕ್ಕಾಗೋದಿಲ್ಲ.
ಅದಕ್ಕೋಸ್ಕರ ದಯವಿಟ್ಟು ಅವ್ರನ್ನೂ ಜಾಸ್ತಿ ಮಾಡ್ತಾರೆ, ಸವಲತ್ತುಗಳನ್ನು ಕೊಡ್ತಾರೆ. ಅದಕ್ಕೋಸ್ಕರ ತಾವೆಲ್ಲರೂ ಮನಸ್ಸು ಮಾಡಿ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕಬೇಕು. ಜೈ ಬಲೋ ಕಾಂಗ್ರೆಸ್ ಪಾರ್ಟಿಗೆ, ಕೈ ಗುರುತಿಗೆ. ಎಲ್ರಿಗೂ ನಮಸ್ಕಾರ.